ಚಿನ್ನದಂತ ನಾಡಿಗೆ ರನ್ನದಂತ ರಾಜ, ಚಿನ್ನದಂತ ನಾಡಿಗೆ ರನ್ನದಂತ ರಾಜ, ರನ್ನದಂತ ರಾಜನಿಗೆ ಮುತ್ತಿನಂತ ರಾಣಿ, ಮುತ್ತಿನಂತ ರಾಣಿ ಹೆತ್ತ ಮಕ್ಕಳು ಏಳು.
ಆ ಏಳರಲ್ಲಿ ಯಾವುದು ಏಳಿಗೆ ಇಲ್ಲ, ಏಳಿಗೆ ಇಲ್ಲ.
ಚಿನ್ನದಂತ ನಾಡಿಗೆ ರನ್ನದಂತ ರಾಜ.
ತಂದೆ ತಾಯಿ ಅಲ್ಲಗೆಳೆದ ಓದಿದ ಜಾಣ, ತಾನೇ ಹಿರಿಯನಂತೆ ನಡೆದ ಓದದ ಕೋಣ. ತಂದೆ ತಾಯಿ ಅಲ್ಲಗಳೆದ ಓದಿದ ಜಾಣ, ತಾನೇ ಹಿರಿಯನಂತೆ ನಡೆದ ಓದದ ಕೋಣ. ಕುದುರೆಗೆರಡು ಕೊಂಬು ಎಂದ ಮಾತಿನ ಮಲ್ಲ, ಹೆಣ್ಣಿರ ಗುಲಾಮರ ಕುಂಬರು ಎಲ್ಲ, ಆ ಕುಂಬರು ಎಲ್ಲ.
ಚಿನ್ನದಂತ ನಾಡಿಗೆ ರನ್ನದಂತ ರಾಜ,
ರನ್ನದಂತ ರಾಜನಿಗೆ ಮುತ್ತಿನಂತ ರಾಣಿ, ಮುತ್ತಿನಂತ ರಾಣಿ ಹೆತ್ತ ಮಕ್ಕಳು ಏಳು.
ಆ ಏಳರಲ್ಲಿ ಯಾವುದು ಏಳಿಗೆ ಇಲ್ಲ, ಏಳಿಗೆ ಇಲ್ಲ.
ರಾಜ ಒಂದು ನಾಯಿ ತಂದು ನೆರಳು ನೀಡಿದ, ಅದನ್ನು ಮಗುವಿನಂತೆ ಮುದ್ದಿನಿಂದ ಸಾಕಿ ಬೆಳೆಸಿದ. ರಾಜ ಒಂದು ನಾಯಿ ತಂದು ನೆರಳು ನೀಡಿದ, ಅದನ್ನು ಮುದ್ದಿನಂತೆ ಮುದ್ದಿನಿಂದ ಸಾಕಿ ಬೆಳೆಸಿದ. ಹೊತ್ತಿಗೂಟ ಸುತ್ತು ಕೆಲಸ ಅದರ ಪಾಲಿಗೆ, ಅದರ ಎದೆಯ ಗುಡಿಯ ಪೂಜೆಯೆಲ್ಲ ಅವನ ಕಾಲಿಗೆ, ಹ್ಮ್ ಅವನ ಕಾಲಿಗೆ.
ಚಿನ್ನದಂತ ನಾಡಿಗೆ ರನ್ನದಂತ ರಾಜ,
ತನ್ನದಾಗಿ ಕಂಡ ಸೊತ್ತು ತನ್ನದೇ ಏನು, ಅನ್ಯರಲ್ಲಿ ಇಟ್ಟ ಕರುಣೆ ಕಣ್ಣುರಿಯೇನು. ತನ್ನದಾಗಿ ಕಂಡ ಸೊತ್ತು ತನ್ನದೇ ಏನು, ಅನ್ಯರಲ್ಲಿ ಇಟ್ಟ ಕರುಣೆ ಕಣ್ಣುರಿಯೇನು. ಮುಪ್ಪಿನಲ್ಲಿ ಆದವರೇ ಮಕ್ಕಳು ಎರಡು, ನೀತಿ ಕೆಟ್ಟ ಮಗನಿಗಿಂತ ನಾಯಿಯ ಮೇಲು, ಓ ನಾಯಿಯ ಮೇಲು.
ಚಿನ್ನದಂತ ನಾಡಿಗೆ ಬಣ್ಣದಂತ ರಾಜ,
ನನ್ನದಂತ ರಾಜನಿಗೆ ಮುತ್ತಿನಂತ ರಾಣಿ,
ಮುತ್ತಿನಂತ ರಾಣಿಯಂತ ಮಕ್ಕಳು ಏಳು.
ಆ ಏಳರಲ್ಲಿ ಯಾವುದು ಏಳಿಗೆಯಿಲ್ಲ, ಹ್ಮ್ ಏಳಿಗೆಯಿಲ್ಲ. Thank you.
Thank you.
Manjunath sir, white and black ಇದು ಭಾಳ ಚೆನ್ನಾಗಿದೆ ಹಾಡು. ನಾನು ಈ ಪಿಕ್ಚರ್ ನೋಡಿದ್ದೀನಿ, ತುಂಬ ಚೆನ್ನಾಗಿ ಆಡಿದ್ದೀರಾ. ಭಾಳ ಬಂದ್ರ ಭಾಳ ಚೆನ್ನಾಗಿ ಆಡಿದ್ದೀರಾ. ನಿಜವಾಗ್ಲೂ ನಮ್ಮನ್ನು ಅರವತ್ತೆಂಟನೇ ಎಸ್ ಪಿ ಕರ್ಕೊಂಡು ಹೋಗಿದ್ದೀರಾ, ಕರೆಕ್ಟಾ? ಭಾಳ ಚೆನ್ನಾಗಿ ಆಡಿದ್ದೀರಾ. ಡಬಲ್ ರೋಲು ನಿಜವಾಗ್ಲೂ ನೀವು ಕೊರಕೆ ಫೀಲ್ಡ್ಗಿರೋದು ಒಂದು ಸಂಜೀವ್ ಕಡ್ಡಿ ಇದ್ದಂಗೆ. ಇಲ್ಲ ಇಲ್ಲ ಇಲ್ಲ, ನೀವು ನಿಜ ಹೇಳ್ಬೇಕಾದ್ರೆ ಸಂಜೀವ್ ಕಡ್ಡಿನೇ ನೀವು. ಈ ಪ್ರಯತ್ನ ಯಾರೂ ಮಾಡ್ತಾ ಇಲ್ಲ, ಯಾಕಂದ್ರೆ ಒಳ್ಳೊಳ್ಳೆ ಹೀರೋಯಿನ್ಗಳಿದ್ದಾರೆ. ನೀವು ಇರೋ ಕಾಲದಲ್ಲಿ ಯಾರು ಇರಲಿಲ್ಲ ನೋಡಿ. ಅವರು ಹೀರೋನಿ ಅವರೆಲ್ಲ ಒಳ್ಳೊಳ್ಳೆಯರಿದ್ದಾರೆ, ಆದ್ರೂ ಆಡಲ್ಲ ಅಂತೀರ. ಹೌದು, ಅವರು ನಿಮ್ಗೊಬ್ರಿಗೆಲ್ಲ ಕೊರಕೆ ಅಂತ ಬಂದಾಗ ಅವ್ರು ನಮಗೂ ಗುರುಗಳೇ. ಓ ಹಾಂ, ಇಲ್ಲ ಇಲ್ಲ, ಗ್ರೇಟ್. ಅವ್ರು ಎಲ್ಲರಿಗೂ ಅವರು ಪ್ರಜೆಗಳ ಪ್ರತಿನಿಧಿ, ಅವರು ಎಲ್ಲರಿಗೂ ಬೇಕಾದವರು. ಅವ್ರಿಗೂ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು. ಕಣ್ ಶ್ರೀಕಂಠೇಶ್ವರ ಸರ್, ಶ್ರೀಕಂಠೇಶ್ವರ ಸರ್ ಬಂದಿದ್ದಾರೆ, ಅವರಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು. ಅವರಿಗೆ ಇನ್ನೂ ಒಂದು ಹಾಫ್ ಆನ್ ಅವರಲ್ಲಿ ಶಂಕರ್ನಾಗ್ ಅವಾರ್ಡನ್ನು ನಾವು ನೀಡಲಿದ್ದೀವಿ. ಅಂದರೆ ಅವರು ಮಾಡಿರೋ ಒಂದು ಕೆಲಸಗಳು, ಆಮೇಲೆ ಅವರು ಒಂದು ಸೈಕ್ಲಾಸಿ ಆಗಿರ್ಬೋದು, ಆಮೇಲೆ ಕೆಲವರಿಗೆ ಒಂದು ಒಳ್ಳೆ ನೀತಿ ಪಾಠಗಳು ಹೇಳೋದ್ರಲ್ಲಿ ಪ್ರತಿಯೊಂದರಲ್ಲೂ ಅವರು ಒಂದು ಎತ್ತಿದ ಕೈ. ನಮ್ಮ ಅಖಿಲ ಕರ್ನಾಟಕ ಆಟೋರಾಜ ಶಂಕರ್ನಾಗ್ ಅಭಿಮಾನಿಗಳ ಸಂಘ ಫೋಕಸ್ ಮಾಡಿ ಅವ್ರನ್ನ ಗುರುತಿಸಿ ಅವ್ರಿಗೆ ಒಂದು ಶಂಕರ್ನಾಗ್ ಅವಾರ್ಡ್ ಕೊಡಬೇಕು ಅಂತ ನಾವು ಗುರುತಿಸಿದ್ವಿ. ಯಾಕಂದ್ರೆ ಅವರು ಒಂದು ಮಾಡಿರೋ ಕೆಲಸ ಅಷ್ಟಿಷ್ಟಿಲ್ಲ. ಆಮೇಲೆ ಅವರು ಯಾರ ಮನದಲ್ಲಿ ಏನಿದೆ ಅನ್ನೋದನ್ನ ಕರೆಕ್ಟಾಗಿ ವಿವರಣೆ ಮಾಡೋ ಹೇಳೋವಂಥ ಕೆಪಾಸಿಟಿ ಇರೋ ಒಂದು ಶಕ್ತಿ ಅಂತ ಹೇಳ್ಬೋದು. ಗ್ರೇಟ್. ನೀವು ಶಕ್ತಿ ನಿಮ್ಮ ಮೇಲೆ ಐತೆ ನಮಗೆ ಭಕ್ತಿ. ನೀವು ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಇನ್ನು ಒಂದು ಮುಕ್ಕಾಲು ಅವರಲ್ಲಿ ನಿಮಗೆ ಒಂದು ಶಂಕರ್ನಾಗ್ ಅವಾರ್ಡನ್ನು ನಾವು ನೀಡಲಿದ್ದೀವಿ. ನಿಮಗೆ ಟೈಮ್ ಇದ್ದರೆ ಇರ್ಬೋದು, ಇಲ್ಲ ಅಂದರೆ ಒಂದು ಮುಕ್ಕಾಲು ಅವರ್ ಆದರೂ ನಮ್ಮೊಂದಿಗೆ ನೀವು ಎಂಜಾಯ್. ಓ ಆಯ್ತು ಸರ್, ಆಗ್ಬೋದು. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಅವ್ರ ಬಗ್ಗೆ ಒಂದು ನಾಲ್ಕು ಮಾತು.
ಆತ್ಮೀಯ ಸ್ವಾಗತ ಸರ್ ನಿಮಗೆ. ನಿಮ್ಮ ಸಮಾಜ ಸಮಾಜ ಸೇವೆಯನ್ನು ಗುರುತಿಸಿ ಇವತ್ತು ಶಂಕರ್ನಾಗು ಪ್ರಶಸ್ತಿನ ನೀಡ್ತಾ ಇದ್ದೀವಿ. ತುಂಬ ಧನ್ಯವಾದಗಳು, ಅಭಿನಂದನೆಗಳು ಕೂಡ ನಿಮಗೆ. ದಂಪತಿಗಳ ಸಮೇತ ಬಂದಿದ್ದೀರಿ. ಆತ್ಮೀಯ ಸ್ವಾಗತ, ಸುಸ್ವಾಗತ ಸರ್ ನಿಮ್ಮಿಬ್ಬರಿಗೂ.
ಆ ಸದಾನಂದ್ ಸರ್ ಬನ್ನಿ, ಒಂದು ಜಾನ್ ಮೇಡಮ್ ಅವ್ರ ಜೊತೆ ಒಂದು ಹಾಡು ಹಾಡಿ, ನೆಕ್ಸ್ಟ್ ಒಂದು ಹಾಡು.